ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ದಿವಸ ನಾನು ಕನ್ನಡವನ್ನು ಕಟ್ಟುವ ಕೆಲಸ ಎಂಬ ಗದ್ಯ ಭಾಗದ ಮೇಲೆ ಬರುವಂತಹ ಹಾಟ್ಸ್ ಪ್ರಶ್ನೆಗಳ ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಈ ಗದ್ಯ ಭಾಗ ತಮಗೆ ಬಹಳ ಪರೀಕ್ಷೆಯಲ್ಲಿ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು, ಏಕೆಂದರೆ ಇದರ ಮೇಲೆ ಹಾಟ್ಸ್ ಪ್ರಶ್ನೆಗಳನ್ನು ಕೇಳುವಂತಹ ಸಂಭವವಿದೆ. ಇಲ್ಲಿ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಇವತ್ತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅಂದರೆ ತಮಗೆ ಗೊಂದಲವಾಗ್ತಕ್ಕಂತಹ ಪ್ರಶ್ನೆಗಳನ್ನು ಅಷ್ಟೇ ಚರ್ಚೆ ಮಾಡ್ತೇನೆ. ಇನ್ನೂ ಕೆಲವೊಂದಷ್ಟು ಅವರು ಕೇಳ್ಬೋದು, ಅವು ತಮಗೆ ಸರಳವಾಗಿ ಬರುವಂಥ ಪ್ರಶ್ನೆಗಳಾಗಿರುತ್ತವೆ. ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ತಾವು ಗಮನಿಸ್ಬೋದು. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ಆಧುನಿಕ ವಿಜ್ಞಾನವನ್ನು ಕಲಿಯುವುದು ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾಗಬಹುದು ಎನ್ನುವುದಕ್ಕೆ ನಮ್ಮವರೇ ಆದ doctor C N R Rao ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ಹೌದಾ? ಈ ಥರನಾಗಿರ್ತಕ್ಕಂಥ ಒಂದು ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಒಂದು ಹೇಳಿಕೆಗಳನ್ನು ಕೊಟ್ಟು, ಸಾಲುಗಳನ್ನು ಕೊಟ್ಟು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ. ಈ ಸಾಲುಗಳು ಈ ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತವೆ, ಅದು ಸಮಸ ಸಮರ್ಥಿಸುತ್ತದೆ. ಇಲ್ಲಿ ಈ ಒಂದು ಸಾಲಿನಲ್ಲಿ ಅಥವಾ ಗದ್ಯ ಭಾಗದಲ್ಲಿರ್ತಕ್ಕಂಥ ಒಂದು ಸರಿಯಾದ ಅರ್ಥ ಯಾವುದು ಹೊಂದಾಣಿಕೆ ಆಗ್ತದೆ ಅನ್ನೋದನ್ನು ಇಲ್ಲಿ ಅವರು ಪ್ರಶ್ನೆಯನ್ನು ಕೇಳ್ತಾರೆ. ಸಮರ್ಥಿಸುತ್ತದೆ ಅಂತಂದರೆ ಈ ಒಂದು ಸಾಲುಗಳಿಗೆ ಅರ್ಥವನ್ನು ಕೊಡುವಂಥ, ಸರಿಯಾದ ಅರ್ಥವನ್ನು ಕೊಡುವಂತಹ ಇಲ್ಲಿ ಸಾಲು ಯಾವುದು ಅಥವಾ ಯಾವ ಒಂದು ಹೇಳಿಕೆ ಸರಿ ಆಗ್ತದೆ ಅನ್ನೋದ್ರ ಕುರಿತು ಇಲ್ಲಿ ಅವರು ಹೇಳಿದ್ದಾರೆ. ಇಲ್ಲಿ ನಾಲ್ಕು ಉತ್ತರಗಳು ಕೊಟ್ಟಿದ್ದಾರೆ ನೋಡಿ. ಶ್ರೇಷ್ಠ ವ್ಯಕ್ತಿಯಾಗಲು ಇಂಗ್ಲೀಷ್ ಬೇಕೇ ಬೇಕು, ಇದು ಒಂದನೇ ಆಪ್ಷನ್. ಎರಡನೇ ಆಪ್ಷನ್, ಕನ್ನಡ ಮಾಧ್ಯಮದಲ್ಲಿ ಕಲಿತರೂ ದೊಡ್ಡ ವ್ಯಕ್ತಿಗಳಾಗಬಹುದು. ಮೂರನೇದು, ಇಂಗ್ಲೀಷ್ ಹಿಂದಿ ಭಾಷೆಗಳು ಜೀವನಕ್ಕೆ ಕಡ್ಡಾಯ. ನಾಲ್ಕನೇ option, doctor C N R Rao ಇಂಗ್ಲೀಷನ್ನು ಕಲಿತವರು. ಇಲ್ಲಿ ಹಾಮಾನಾಯಕರು ಹೇಳ್ತಕ್ಕಂತಹ ಒಂದು ಮಾತು ಏನು ಅಂತಂದರೆ, ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ಆಧುನಿಕ ವಿಜ್ಞಾನವನ್ನು ಕಲಿಯುವುದು ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾಗಬಹುದು ಎನ್ನುವುದಕ್ಕೆ ನಮ್ಮವರೇ ಆದ doctor C N R Rao ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ಈ ಒಂದು ಸಾಲುಗಳಲ್ಲಿರ್ತಕ್ಕಂತಹ ಒಂದು ಅರ್ಥ ಏನು ಅಂತಂದರೆ, ಹಾಮಾನಾಯಕರು ಹೇಳುವಂಥದ್ದು, ಇಲ್ಲಿ ಕೆಲವೊಂದಷ್ಟು ಜನ ಅಂದರೆ ಮಾತೃಭಾಷೆಯಲ್ಲಿ, ಅಂದರೆ ಅವರದೇ ಆಗಿರ್ತಕ್ಕಂಥ ಮಾತೃಭಾಷೆಯಲ್ಲಿ ಇಲ್ಲಿ ಈ ಒಂದು ವಿಜ್ಞಾನವನ್ನು ಇಲ್ಲಿ ಅಂದರೆ ಕಲಿಸುವುದು ಕಷ್ಟ, ಬರೀ ಇಂಗ್ಲೀಷ್ ಅಷ್ಟೇ ಅದರಲ್ಲಿ ಅಷ್ಟೇ ಕಲಿಸಬಹುದು ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡಿದ್ದಾರಲ್ಲ, ಅದು ತಪ್ಪು. ಯಾಕಂತಂದರೆ ಕನ್ನಡದಲ್ಲಿಯೂ ಕಲಿತು, ಅಂದರೆ ಕನ್ನಡದಲ್ಲಿಯೂ ಈ ಒಂದು ವಿಜ್ಞಾನವನ್ನು ಕಲಿತು ಶ್ರೇಷ್ಠವಾಗಿರ್ತಕ್ಕಂಥ ವಿಜ್ಞಾನಿಯಾಗಿರ್ತಕ್ಕಂಥವ್ರು ಡಾಕ್ಟರ್ ಸಿ ಎನ್ ಆರ್ ಅವರು ಒಂದು ಉದಾಹರಣೆಯಾಗಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ವಿಜ್ಞಾನವನ್ನು ಕೂಡ ಈ ಕನ್ನಡದಲ್ಲಿ ಕಲೀಬಹುದು ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಯಾವಾಗಲೂ ಕೂಡ ಯಾವುದೇ ಒಂದು ವಿಷಯವನ್ನು ನಮ್ಮ ಮಾತೃಭಾಷೆಯಲ್ಲಿ ಓದಿದ್ದೇ ಆದರೆ ಅದು ಎಲ್ಲರಿಗೂ ಕೂಡ ಸರಳವಾಗಿ ಅರ್ಥ ಆಗ್ತದೆ ಅನ್ನುವಂತಹ ಒಂದು ಮಹತ್ವವನ್ನು ಹೇಳಿದಕ್ಕೋಸ್ಕರವಾಗಿ ಇಲ್ಲಿ ಯಾವ ಒಂದು ಅರ್ಥ ಇದೆ ಅಂತಂದರೆ, ಒಂದನೇ ಆಪ್ಷನ್ ನೋಡಿ, ಶ್ರೇಷ್ಠ ವ್ಯಕ್ತಿಯಾಗಲು ಇಂಗ್ಲೀಷ್ ಬೇಕೇ ಬೇಕು. ಇದಂತೂ ಕೂಡ ಅಲ್ವೇ ಅಲ್ಲ. ಯಾಕಂದರೆ ಇಂಗ್ಲೀಷ್ ಕಲಿತವರಷ್ಟೇ ಶ್ರೇಷ್ಠ ವ್ಯಕ್ತಿಗಳಾಗಿಲ್ಲ. ಇಲ್ಲಿ ಆ ನೋಡಿ ಎರಡನೇದು, ಕನ್ನಡ ಮಾಧ್ಯಮದಲ್ಲಿ ಕಲಿತರೂ ದೊಡ್ಡ ವ್ಯಕ್ತಿಗಳಾಗ್ಬೋದು. ಇದೇ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಅಲ್ಲಿ ಸಿ ಎನ್ ಆರ್ ರಾವ್ ಅವರು ಕನ್ನಡದಲ್ಲಿಯೂ ಕಲಿತು ಶ್ರೇಷ್ಠ ವಿಜ್ಞಾನಿಯಾಗಿರ್ತಕ್ಕಂಥವರು, ಹೌದಾ ಅನ್ನೋದನ್ನು ಹೇಳಿದಾರಲ್ಲ. ಅದಕ್ಕೋಸ್ಕರವಾಗಿ ಕನ್ನಡ ಮಾಧ್ಯಮದಲ್ಲಿ ಕಲಿತರು ಶ್ರೇಷ್ಠ ಇಲ್ಲಿ ಅಥವಾ ದೊಡ್ಡ ವ್ಯಕ್ತಿಗಳಾಗ್ಬೋದು ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಇಂಗ್ಲೀಷ್ ಹಿಂದಿ ಭಾಷೆಗಳು ಜೀವನಕ್ಕೆ ಕಡ್ಡಾಯ, ಇದು ಕೂಡ ಅಲ್ವೇ ಅಲ್ಲ. ಯಾಕಂದರೆ ಇಂಗ್ಲೀಷ್ ಹಿಂದಿ ಬಂದವರಷ್ಟೇ ಜೀ ಬದುಕ್ತಾರೋ ಅನ್ನುವಂಥ ವಿಷಯನೂ ಕೂಡ ಇಲ್ಲಲ್ಲ. ಆಮೇಲೆ doctor C N R Rao ಇಂಗ್ಲೀಷನ್ನು ಕಲಿತವರು, ಹೌದಾ, ಇವರು ಕಲಿತಿರ್ಬೋದು. ಅದು ಈ ಒಂದು ಹೇಳಿಕೆಗಳಿಗೆ ಅಥವಾ ಪ್ಯಾರಕ್ಕೆ ಇದು ಸಂಬಂಧಪಟ್ಟಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ಆ ಆನ್ಸರ್ ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಕಲಿತರು ದೊಡ್ಡ ವ್ಯಕ್ತಿಗಳಾಗ್ಬೋದು ಅನ್ನೋಂಥ ವಿಚಾರವನ್ನು ಇದು ಹೇಳ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ತಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವೆಲ್ಲಿದೆ? ಕನ್ನಡಿಗರ ಸಂಕಷ್ಟಗಳಿಗೂ ಒಂದು ಮಿತಿ ಇದೆ. ಅವರ ತಾಳ್ಮೆಗೆ ತಪ್ಪು ಅರ್ಥ ಹಚ್ಚಬಾರದು. ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ. ಈ ಒಂದು ಸಾಲುಗಳನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಲೇಖಕರ ಈ ನುಡಿಯಲ್ಲಿನ ಸಂದೇಶವೇನು? ಲೇಖಕರು ಅಂದರೆ ಹಾಮಾನಾಯಕರು ಹೇಳುವಂತಹ ಈ ಸಾಲುಗಳಲ್ಲಿ ಬರ್ತಕ್ಕಂತಹ ಒಂದು ಸಂದೇಶ, ಹೌದಾ, ಒಂದು ಅರ್ಥ, ಒಂದು ಎಚ್ಚರಿಕೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ ನೋಡಿ. ಒಂದನೇ ಆಪ್ಷನ್ ಇಂಗ್ಲೀಷ್ ವ್ಯಾಮೋಹ, ಮಾತೃಭಾಷೆಯ ಮಹತ್ವ, ಜೀವನದ ಮಹತ್ವ, ಕನ್ನಡಿಗರ ಔದಾರ್ಯ. ಇಲ್ಲಿ ನೋಡಿ, ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವೆಲ್ಲಿದೆ? ಕನ್ನಡಿಗರ ಸಂಕಷ್ಟಗಳಿಗೂ ಒಂದು ಮಿತಿ ಇದೆ. ಅವರ ತಾಳ್ಮೆಗೆ ತಪ್ಪು ಅರ್ಥ ಹಚ್ಚಬಾರದು. ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ. ಇಲ್ಲಿ ಅವರು ಹೇಳುವಂಥ ಒಂದು ವಿಚಾರ ಏನಂದ್ರೆ, ಇಂಗ್ಲೀಷ್ ಭಾಷೆ ಕನ್ನಡದ ಭಾಷೆ ಮೇಲೆ ಬೀರುವಂತಹ ಒಂದು ಪ್ರಭಾವ, ಹೌದಾ? ಅಂದರೆ ಇಂಗ್ಲೀಷ್ ಭಾಷೆ ವ್ಯಾಮೋಹದಿಂದ ಇಲ್ಲಿ ಕನ್ನಡ ನಾಡಿನ ಜನ ತಬ್ಬಲಿಗಳಾಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಕನ್ನಡ ನಾಡಿನ ಜನ ಇಲ್ಲಿ ಆದರೂ ಕೂಡ ಸುಮ್ಮನೆ ಅದಾರೆ ಅಂತಂದರೆ ಅವರಿಗೆ ನಾವೇನಪ್ಪ ಅಂದ್ರೆ ತಪ್ಪು ಅರ್ಥವನ್ನು ಹಚ್ಚಬಾರ್ದು. ಹೌದಾ? ಅವ್ರಿಗೂ ಒಂದು ಒಂದು ತಾಳ್ಮೆಗೆ ಒಂದು ಮಹ ಒಂದು ಮಹತ್ವ ಇದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಯಾವ ಒಂದು ಉತ್ತರ ಸರಿಯಾಗ್ತದೆ ಅಂತಂದರೆ ಇಲ್ಲಿ ಹೇಳ್ತಾರೆ ನೋಡಿ, ಇಂಗ್ಲೀಷ್ ವ್ಯಾಮೋಹ, ಹೌದಾ, ಮಾತೃಭಾಷೆ ಮಹತ್ವ, ಜೀವನದ ಮಹತ್ವ, ಕನ್ನಡಿಗರ ಔದಾರ್ಯ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರಲ್ಲ. ಇಲ್ಲಿ ನಿಜವಾಗ್ಲೂ ಕೂಡ ಈ ಒಂದು ಅರ್ಥದಲ್ಲಿ ಅರ್ಥದಲ್ಲಿ ಅವರು ಒಂದು ಅದರ ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ ಅನ್ನುವಂಥ ಒಂದು ಅರ್ಥವನ್ನು ಹೇಳಿದಾರಲ್ಲ. ಈ ಒಂದು ಸಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಥ ಯಾವುದು ಅಂತಂದರೆ ಇಲ್ಲಿ ಮಾತೃಭಾಷೆಯ ಮಹತ್ವ. ಹೌದಾ? ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ ಅಂದರೆ ಮನುಷ್ಯನ ಜೀವನಕ್ಕೆ ಮಾತೃಭಾಷೆ ಅನ್ನುವಂಥದ್ದು ಬೇಕೇ ಬೇಕು ಅನ್ನೋದನ್ನು ಇಲ್ಲಿ ಅವ್ರು ಹೇಳ್ತಾರಲ್ಲ. ಅದಕ್ಕೋಸ್ಕರವಾಗಿ ಈ ಸಂಬಂಧಪಟ್ಟಿರ್ತಕ್ಕಂಥ ಲೈನಕ್ಕೆ ಇದು ಮಾತೃಭಾಷೆಯ ಅರ್ಥ ಅಂದರೆ ಮಹತ್ವವನ್ನು ಇಲ್ಲಿ ನಾವು ಹೇಳ್ಬೋದು. ಅಂದರೆ ಇದು ಅರ್ಥ ಆಗ್ತದೆ ಅಂತೇಳಿ. ಆಮೇಲೆ ಇನ್ನು ನಂತರ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವಿಲ್ಲಿ ಗಮನಿಸ್ಬೋದು. ನೋಡಿ, ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ಆಧುನಿಕ ವಿಜ್ಞಾನವನ್ನು ಕಲಿಯುವುದು ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ ಲೇಖಕರ ಈ ನುಡಿಯಲ್ಲಿರುವುದು. ಹೌದಾ? ಇಲ್ಲಿ ಈ ಒಂದು ಸಾಲಿನಲ್ಲಿ ಇರ್ತಕ್ಕಂತಹ ಒಂದು ಅರ್ಥವನ್ನು ಏನು ಅಂತೇಳಿ ಅವರು ಕೇಳಿದ್ದಾರೆ. ಇಂಗ್ಲೀಷ್ದಲ್ಲಿ ಇಂಗ್ಲೀಷ್ ಭಾಷೆಯ ಮಹತ್ವ, ಶಿಕ್ಷಣದಲ್ಲಿ ಮಾತೃಭಾಷೆಯ ಮಹತ್ವ, ವಿಜ್ಞಾನವನ್ನು ಇಂಗ್ಲೀಷ್ ಭಾಷೆಯಲ್ಲಿ ಕಲಿಸಬೇಕು, ವಿಜ್ಞಾನವನ್ನು ಹಿಂದಿ ಭಾಷೆಯಲ್ಲಿ ಕಲಿಸುವುದು. ಹೌದಾ? ಇಲ್ಲಿ ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು ನೋಡಿ. ಹೌದಾ? ಇಲ್ಲಿ ನಮ್ಮ ಭಾಷೆ ಅಂತಂದರೆ ಮಾತೃಭಾಷೆ ಅಂತ ಅರ್ಥ ಮಾಡ್ಕೋಬೇಕು. ಆಧುನಿಕ ವಿಜ್ಞಾನವನ್ನು ಕಲಿಯುವುದು ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಇದು ತಪ್ಪು ಅಂತೇಳಿ. ಯಾಕಂದರೆ ನಾವು ವಿಜ್ಞಾನವನ್ನು ಕೂಡ ಮಾತೃಭಾಷೆಯಲ್ಲಿ ಕಲಿಯಬಹುದು ಅನ್ನೋದನ್ನು ವಿಚಾರವನ್ನು ಹೇಳ್ತಾರೆ ಅವರು. ಅದಕ್ಕೋಸ್ಕರವಾಗಿ ಈ ಒಂದು ಸಾಲಿನಲ್ಲಿರ್ತಕ್ಕಂಥ ನಿಜವಾದ ಅರ್ಥ ಯಾವುದು ಅಂತಂದರೆ, ಯಾವಾಗಲೂ ಕೂಡ ಶಿಕ್ಷಣದಲ್ಲಿ ಮಾತೃಭಾಷೆಯ ಒಂದು ಮಹತ್ವ ಅಂದರೆ ಇಲ್ಲಿ ಅಂದರೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಅಂತೇಳಿ. ಶಿಕ್ಷಣದಲ್ಲಿ ಮಾತೃಭಾಷೆ ಮಹತ್ವ ಅಂದರೆ ಯಾವುದೇ ಒಂದು ಶಿಕ್ಷಣವನ್ನು ಕೊಡಬೇಕಾದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಟ್ಟರೆ ಅವರಿಗೆ ಅದು ಸರಳವಾಗಿ ಅರ್ಥ ಆಗ್ತದೆ ಮತ್ತು ಯಾವುದೇ ಥರನಾಗಿರ್ತಕ್ಕಂಥ ಕಠಿಣ ಆಗೋದಿಲ್ಲ ಅನ್ನೋದು ವಿಚಾರವನ್ನು ಇಲ್ಲಿ ಅವರು ಹೇಳ್ತಾರೆ. ಇಲ್ಲಿ ನಂತರ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸ್ಬೋದು.
ಇಲ್ಲಿ ನೋಡಿ, ಇಂಗ್ಲೀಷನ್ನು ಭಾಷೆಯನ್ನಾಗಿ ಕಲಿಸಿ ವಿಷಯಗಳನ್ನು ನಮ್ಮ ನಮ್ಮ ಭಾಷೆಗಳಲ್ಲಿಯೇ ಕಲಿಸಬೇಕು. ಮಾಧ್ಯಮದ ಪ್ರಶ್ನೆ ನಮ್ಮಲ್ಲಿ ಬಗೆಹರಿಯಲಾರದ ಸಮಸ್ಯೆಯಾಗಿದೆ. ಶಿಕ್ಷಣ ತಜ್ಞರೆನಿಸಿಕೊಂಡವರಿಗೂ ಅನೇಕ ಸಲ ಭಾಷೆಯನ್ನು ಕಲಿಸುವುದು, ಭಾಷೆಯ ಮೂಲಕ ಕಲಿಸುವುದು ಇವುಗಳ ನಡುವಿನ ಅಂತರ ತಿಳಿದಿರುವುದಿಲ್ಲ. ಕನ್ನಡ ಮಾಧ್ಯಮವಾಗಬೇಕು ಎಂದರೆ ಇಂಗ್ಲೀಷನ್ನು ಕಲಿಸಬಾರದು ಎಂದಲ್ಲ. ಈ ಒಂದು ಸಾಲುಗಳನ್ನು ಕೊಟ್ಟು ಪ್ರಶ್ನೆ ಕೇಳಿದ್ದಾರೆ ನೋಡಿ. ಲೇಖಕರ ಈ ಮಾತುಗಳಿಗೆ ಕೆಳಗಿನ ಯಾವ ಹೇಳಿಕೆ ಸೂಕ್ತ ಸ್ಪಷ್ಟನೆಯಾಗಿದೆ? ಇಲ್ಲಿ ನಾಲ್ಕು ಉತ್ತರ ಕೊಟ್ಟಿದ್ದಾರೆ ನೋಡಿ. ಇಂಗ್ಲೀಷ್ ಮಾಧ್ಯಮವಾಗಬೇಕು, ಮಾತೃಭಾಷೆಯಲ್ಲಿ ವಿಷಯಗಳನ್ನು ಕಲಿಸುವುದು ಕಷ್ಟ, ಶಿಕ್ಷಣ ತಜ್ಞರು ಇದನ್ನು ಅರಿತಿದ್ದಾರೆ. ನಾಲ್ಕನೇ ಉತ್ತರ, ಮಾತೃಭಾಷೆಯಲ್ಲಿ ವಿಷಯಗಳನ್ನು ಕಲಿಸಬಹುದು. ಇಲ್ಲಿ ನೋಡಿ, ಇಂಗ್ಲೀಷನ್ನು ಭಾಷೆಯನ್ನಾಗಿ ಕಲಿಸಿ, ಹೌದಾ? ಅದನ್ನು ಜಸ್ಟ್ ಫಾರ್ ಕಮ್ಯುನಿಕೇಷನ್ ಅಂತ ನಾವು ಕರಿತೀವಲ್ಲ, ಇನ್ನೊಬ್ಬರ ಜೊತೆ ನಾವು ಒಂದು ಸಂವಹನ ಮಾಡೋಕ್ಕೋಸ್ಕರ ಕಲಿಸಿ ಬೇಡ ಅಂತ ಅನ್ನೋದಿಲ್ಲ. ವಿಷಯಗಳನ್ನು ನಮ್ಮ ನಮ್ಮ ಭಾಷೆಯಲ್ಲೇ ಕಲಿಸಬೇಕು. ಅಂದರೆ ನಮ್ಮ ಮಾತೃಭಾಷೆ, ನಮ್ಮ ಭಾಷೆ ಅಂದ್ರೇನು, ನಮ್ಮ ಮಾತೃಭಾಷೆಯಲ್ಲೇ ಕಲಿಸಬೇಕು ಅನ್ನೋ ವಿಚಾರ ಅದು. ಮಾಧ್ಯಮದ ಪ್ರಶ್ನೆ ನಮ್ಮಲ್ಲಿ ಬಗೆಹರಿಯಲಾರದ ಸಮಸ್ಯೆಯಾಗಿದೆ. ಶಿಕ್ಷಣ ತಜ್ಞರೆನಿಸಿಕೊಂಡವರು ಅನೇಕ ಸಲ ಭಾಷೆಯನ್ನು ಕಲಿಸುವುದು, ಭಾಷೆಯ ಮೂಲಕ ಕಲಿಸುವುದು ಇವುಗಳ ನಡುವಿನ ಅಂತರ ತಿಳಿದಿರುವುದಿಲ್ಲ. ಕನ್ನಡ ಮಾಧ್ಯಮವಾಗಬೇಕು ಎಂದರೆ ಇಂಗ್ಲೀಷನ್ನು ಕಲಿಸಬಾರದು ಎಂದಲ್ಲ. ಇದೇ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಸಮಸ್ಯೆಯಾಗಿರ್ತಕ್ಕಂಥದ್ದು, ಹೌದಾ? ಕನ್ನಡವನ್ನು ನಾವು ಮಾಧ್ಯಮವನ್ನಾಗಿ ಮಾಡಿರಿ, ಕನ್ನಡ ಕಡ್ಡಾಯ ಮಾಡಿರಿ, ಕನ್ನಡ ಕಡ್ಡಾಯ ಮಾಡಿರಿ ಅಂತ ನಾವು ಹೇಳ್ತೀವಲ್ಲ, ಇದು ಕನ್ನಡ ಕಡ್ಡಾಯ ಮಾಡಿದರೆ ನಿಜವಾಗಲೂ ಕೂಡ ಇಂಗ್ಲೀಷನ್ನು ವಿರೋಧ ಮಾಡಿದಂಗೆ ಅಂತಲ್ಲ ಅದು, ಹೌದಾ? ಅಂದರೆ ಮಾತೃಭಾಷೆಗೆ ಮೊದಲು ಮಹತ್ವ ಕೊಡಿ ಅನ್ನುವಂಥ ವಿಚಾರವನ್ನು ಅಲ್ಲಿ ಅವರು ಹೇಳ್ತಾರೆ, ಹೌದಾ? ಈ ಉದಾಹರಣೆಗೆ ನಾವು ಹೇಳ್ತೀವಲ್ಲ, ಅಂದರೆ ಹೆತ್ತ ತಾಯಿಯನ್ನು ನಾವು ಗೌರವಿಸಬೇಕು, ಹೌದಾ? ಅಂದರೆ ಹೆಂಡತಿಯನ್ನು ಪ್ರೀತಿಸಬೇಕು ಅಂತಾರಲ್ಲ, ಅಂದರೆ ಇಬ್ಬರೂ ಬೇಕು ನಮಗೆ. ಆದರೆ ಮೊದಲ ಸ್ಥಾನವನ್ನು ನಾವು ಯಾರಿಗೆ ಕೊಡಬೇಕು ಅಂದ್ರೆ ಹೆತ್ತ ತಾಯಿಗೆ ಕೊಡಬೇಕು. ಅದೇ ಥರನಾಗಿ ಮಾತೃಭಾಷೆಗೆ ಮೊದಲ ಪ್ರಾಶಸ್ತ್ಯವನ್ನು ಕೊಡಿ, ಹೌದಾ? ಅನ್ಯ ಭಾಷೆಗೆ ನಂತರ ಪ್ರಾಶಸ್ತ್ಯವನ್ನು ಕೊಡಿ ಅನ್ನುವಂಥ ವಿಚಾರವನ್ನು ಇಲ್ಲಿ ಅವರು ಹೇಳೋದಕ್ಕೋಸ್ಕರವಾಗಿ ಈ ಒಂದು ಸಾಲಿನ ಅರ್ಥ ಏನು ಅಂತಂದರೆ, ಇಲ್ಲಿ ನೋಡಿ, ಇಂಗ್ಲೀಷ್ ಮಾಧ್ಯಮವಾಗಬೇಕು, ಇದು ಕೂಡ ತಪ್ಪು. ಮಾತೃಭಾಷೆಯಲ್ಲಿ ವಿಷಯಗಳನ್ನು ಕಲಿಸುವುದು ಕಷ್ಟ, ಹೌದಾ? ಇದು ತಪ್ಪು. ಶಿಕ್ಷಣ ತಜ್ಞರು ಇದನ್ನು ಅರಿತಿದ್ದಾರೆ, ಅವರಿಗೆ ಇನ್ನೂ ಕೂಡ ಇದು ಗೊತ್ತಾಗಿಲ್ಲ, ಇದು ಕೂಡ ತಪ್ಪು. ನಿಜವಾದ ಉತ್ತರ ಯಾವುದು ಅಂದ್ರೆ ಮಾತೃಭಾಷೆಯಲ್ಲಿ ವಿಷಯಗಳನ್ನು ಕಲಿಸಬಹುದು, ಹೌದಾ? ಕಲಿಸಬಹುದು ಅನ್ನುವಂಥ ಒಂದು ಅರ್ಥ ಇಲ್ಲಿ ನಿಜವಾಗಿರ್ತಕ್ಕಂಥ ಅರ್ಥ ಅಂದರೆ ಇದು. ಅದಕ್ಕೋಸ್ಕರವಾಗಿ ನಿಮಗೆ ತಮಗೆ ಇದು ನಾಲ್ಕನೇ ಉತ್ತರ ಸರಿಯಾಗ್ತದೆ. ಅಂದರೆ ಈ ರೀತಿಯಾಗಿ ತಾವು ಏನಪ್ಪ ಅಂದ್ರೆ ಪ್ರಶ್ನೆಗಳ ಅರ್ಥ ಮಾಡ್ಕೋಬೇಕು. ಇದರ ಮೇಲೆ ಅವರು ಪ್ರಶ್ನೆಯನ್ನು ಕೇಳುವಂತಹ ಒಂದು ಚಾನ್ಸಸ್ ಇದೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಇಂಥ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಮಸ್ಕಾರ.